ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹಲಸಿನ ತೊಳೆ ಉಪಯೋಗಿಸ್ಕೊಂಡು ಸುಮಾರು ಸ್ವೀಟ್ ರೆಸಿಪಿಗಳು ಮಾಡಬಹುದು. ಹಲಸಿನ ಬೀಜದಿಂದ ಮಾಡ್ತಾರಂಥ ರೆಸಿಪಿ ಇವತ್ತು. ಹಲಸಿನ ಬೀಜದಿಂದ ನಾನಿವತ್ತು ಪಾಯಸ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಸಖತ್ತಾಗಿರುತ್ತೆ ಗೊತ್ತಾ? ತಿಂದಾಗ ನಿಮಗೆ ಇದು ಹಲಸಿನ ಬೀಜ ಅಂತ ಗೊತ್ತಾಗೋದೇ ಇಲ್ಲ, ಅಷ್ಟೊಂದು ರುಚಿಯಾಗಿರುತ್ತೆ. ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸು, ನಾಲ್ಕೈದು ಐಟಮ್ಸ್ ಇದ್ದರೆ ಸಾಕು. ಹಲಸಿನ ಬೀಜನ ಈ ರೀತಿ ತೊಳೆಯಿಂದ ಸಪ್ರೇಟ್ ತೊಗೊಳ್ತೀವಲ್ಲ, ಆ ಬೀಜ ನಮಗೆ ಬೇಕಾಗುತ್ತೆ. ಈ ರೀತಿ ಮೇಲೊಂದು ಲೇಯರ್ ಇರುತ್ತಲ್ಲ, ಅದನ್ನೆಲ್ಲ ತೆಗೆದು ಈ ರೀತಿ ಹಲಸಿನ ಬೀಜನ ರೆಡಿ ಮಾಡಿ ಇಟ್ಕೊಳ್ಳಿ. ಅದ್ರ ಮೇಲೆ ಕೂಡ ಒಂದು ಬಿಳಿ ಕಲರು ಒಂದು ಪದರ ಇರುತ್ತೆ, ಅದನ್ನು ಕೂಡ ತೆಗಿಬೇಕಾಗುತ್ತೆ. ಈ ಥರ ಇರುತ್ತೆ, ಅದನ್ನು ಚೆಚ್ಬಿಟ್ಟು ಸ್ವಲ್ಪ ಬ್ರೌನ್ ಕಲರ್ ಇದೆಯಲ್ಲ ಆ ರೀತಿ ಮಾಡ್ಕೋಬೇಕಾಗತ್ತೆ. ನಾನು ಎರಡು ತೋರಿಸೋಣ ಅಂತೇಳಿ ಸಿಪ್ಪೆ ತೆಗಿತಿರೋದು ಒಂದು ಐದು ಹಾಕ್ಕೊಂಡಿದ್ದೀನಿ, ವೈಟ್ ಸಿಪ್ಪೆ ಹಾಗೇ ಇದೆ. ಇದನ್ನೆಲ್ಲ ಜಜ್ಜಿ ಹಾಕ್ಕೊಂಡಿದ್ದೀನಿ. ಒಂದು ಐದು ವಿಸಲು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಕೂಗಿಸ್ಕೋಬೇಕಾಗತ್ತೆ. ಹಲಸಿನ ಬೀಜ ಕೆಲವೊಂದು ಹಲಸಿನ ಬೀಜದಲ್ಲಿ ಹಲಸಿನ ಹಣ್ಣಲ್ಲಿ ಯಾವ ರೀತಿ ಬೇರೆ ಬೇರೆ ತಳಿಗಳಿದೆ ಹಾಗೆ ಬೀಜಗಳು ಕೂಡ ಕೆಲವೊಂದು ಬೇಯೋದು ನಿಧಾನ ಆಗುತ್ತೆ. ಐದು ವಿಸಲ್ ಕೂಗಿಸ್ಕೊಂಡಿದ್ದೀನಿ. ಐದು ವಿಸಲ್ಗೆ ಕರೆಕ್ಟಾಗಿ ಸಾಫ್ಟಾಗಿ ಬೆಂದಿದೆ. ನಾನಿಲ್ಲಿ ವಡೆ ಮಾಡೋದಕ್ಕೆ ಮತ್ತು ಪಾಯಸ ಮಾಡೋದಕ್ಕೆ ಎರಡಕ್ಕೂ ಉಪಯೋಗಿಸ್ಕೊಳ್ಳೋದ್ರಿಂದ ಸ್ವಲ್ಪ ಸಾಫ್ಟಾಗಿ ಬೇಯಬೇಕಾಗುತ್ತೆ. ನೀವು ಪಲ್ಯ ಗ್ರೇವಿ ಮಾಡಿದ್ರೆ ಇನ್ನೊಂದು ಮೂರು ವಿಸಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ, ನೀವು ಇನ್ನು ಸ್ವಲ್ಪ ಗಟ್ಟಿ ಇರುತ್ತೆ. ನಾನಿಲ್ಲಿ ಎರಡೂ ಥರ ನಿಮಗೆ ಹಲಸಿನ ಬೀಜ ಹಾಕಿ ತೋರಿಸ್ತಾ ಇದ್ದೀನಿ. ಕೆಲವೊಂದು ಬೇಗ ಬೇಯುತ್ತೆ ಅಂತ ಅಂತ ಅಂದ್ಕೊಂಡಿದ್ರೆ ಇಲ್ಲೂ ಸ್ವಲ್ಪ ಚೆಕ್ ಮಾಡ್ಕೊಳ್ಬೇಕು ನೀವು. ನಾನಿದರಲ್ಲಿ ಸ್ವಲ್ಪ ಸಾಫ್ಟಾಗಿ ಬೆಂದಿದೆ ನೋಡಿ, ಚೆನ್ನಾಗಿ ಐದು ವಿಸಲ್ ಕೂಗ್ಸಿರೋದ್ರಿಂದ. ಇದರಲ್ಲಿ ವಡೆ ಕೂಡ ಮಾಡ್ಕೊಂಡಿದ್ದೀನಿ, ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನೋಡಲಿಲ್ಲ ಅಂದರೆ ಮತ್ತೊಮ್ಮೆ ನೋಡಿ. ತುಂಬಾ ಈಸಿ ರೆಸಿಪಿ, ತುಂಬ ಟೇಸ್ಟಿ ಆದಂಥ ರೆಸಿಪಿ. ಹಾಗೆ ಇದರಲ್ಲಿ ಮೇಲೆ ಕಡೆ ಬ್ರೌನ್ ಕಲರ್ ಏನಿದೆ ಅದನ್ನು ತೆಗೆದ್ರೆ ನಿಮಗೆ ಪಾಯಸ ಮಾಡಿದಾಗ ತುಂಬ ಕಲರ್ಫುಲ್ಲಾಗಿ ವೈಟಾಗಿರುತ್ತೆ, ಇಲ್ಲಾಂದರೆ ಸ್ವಲ್ಪ ಕಲರ್ ಆಗಿರುತ್ತೆ ಅಷ್ಟೇ. ಅದು ಟೇಸ್ಟ್ ಏನು ಚೇಂಜ್ ಆಗೋಲ್ಲ, ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ನೀವು ಬೇಕಾದ್ರೆ ತೊಗೊಳ್ಳಿ. ನಾನು ವೈಟ್ ಪದರ ಸಮೇತನೇ ಹಾಕಿದ್ನಲ್ಲ, ಐದು ಹಲಸಿನ ಬೀಜಗಳು ಹಾಕಿದೆ, ಅದು ನೋಡಿ ಎಷ್ಟು ಗಟ್ಟಿ ಇದೆ ಅಂತೇಳಿ. ಆ ಪದರ ಬಿಚ್ಚಿಲ್ಲ ಅಂದರೆ, ನೀವು ಬಿಡಿಸ್ಲಿಲ್ಲ ಅಂದರೆ ಈ ರೀತಿ ಐದು ವಿಸಲ್ಗೆ ಬೇಯೋದಿಲ್ಲ ಅದು. ಆವಾಗ ನೀವು ಹತ್ತು ವಿಸಲ್ ಬೇಯಿಸ್ಕೋಬೇಕಾಗುತ್ತೆ. ಆದಷ್ಟು ಪದರನ ಬಿಡಿಸಿ ಟೈಮ್ ಇದ್ದರೆ ಐದು ವಿಸಲ್ ಬೇಯಿಸ್ಕೊಳ್ಳಿ. ಪದರ ಬಿಡ್ಸೋಕ್ಕಾಗಿಲ್ಲ ಅಂದರೆ ಸ್ವಲ್ಪ ಜಜ್ಜಿಬಿಟ್ಟು ಹತ್ತು ವಿಸಲ್ ಕೂಗಿಸ್ಕೊಳ್ಳಿ, ಸಾಫ್ಟಾಗಿ ಬೇಯುತ್ತೆ. ಈಗ ಪಾಯಸಕ್ಕೆ ಹಲಸಿನ ಬೀಜ ಎಲ್ಲ ರೆಡಿಯಾಗಿದೆ ಬೇಯಿಸಿ. ಸ್ವಲ್ಪ ತೆಂಗಿನಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿ, ಕೊಬ್ಬರಿ ಎಲ್ಲ ಇದು ಅದನ್ನು ತೊಗೊಂಡಿದ್ದೀನಿ ಒಂದು ಅರ್ಧ ಕಪ್ಪಷ್ಟು. ಎರಡು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಬೇಯಿಸಿರೋಂಥ ಹಲಸಿನ ಬೀಜಗಳನ್ನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೋಬೇಕು. ಮೂರೇ ಐಟಮ್ಸ್ ನಾವು ಇಲ್ಲಿ ಹಾಕಿರೋದು, ಏಲಕ್ಕಿ ಕಾಯಿ ಮತ್ತು ಹಲಸಿನ ಬೀಜ. ನುಣ್ಣಗೆ ರುಬ್ಬಿಟ್ಕೊಳ್ಳಿ. ಹಲಸಿನ ಬೀಜ ನಿಮ್ಗೆ ಬಾಯಿ ಸಿಗೋದು ಇಷ್ಟ ಆಗುತ್ತೆ ಅಂದರೆ ಕಾಯಿನ ತುಂಬ ನುಣ್ಣಗೆ ರುಬ್ಬಿಟ್ಟು ಹಲಸಿನ ಬೀಜನ ಸ್ವಲ್ಪ ತರಿ ತರಿ ರುಬ್ಬಿ ಕೂಡ ಹಾಕ್ಕೊಳ್ಬಹುದು. ನಾನು ಬೆಲ್ಲನ ಮೊದಲು ಕರಗಿಸ್ಕೊಂಡು ನಂತರ ಸೋದಿಸ್ಕೊತೀನಿ. ನಾನಿಲ್ಲಿ ಉಂಡೆ ಬೆಲ್ಲನ ಜಜ್ಜಿ ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಚೆನ್ನಾಗಿ ಕುದಿ ಬರಬೇಕು, ಅದು ಪಾಕ ಬರಬಾರ್ದು, ಜಸ್ಟ್ ಕರಗಿದ್ರೆ ಸಾಕು. ಅದನ್ನು ನಾವು ಏನು ಮಿಶ್ರಣ ಮಾಡ್ಕೊಂಡಿದ್ದೀವಿ ಕಾಯಿ ಮತ್ತು ಹಲಸಿನ ಬೀಜದ್ದು ರುಬ್ಬಿ ಅದಕ್ಕೆ ಹಾಕೊಳ್ಳೋಣ. ಡ್ರೈ ಫ್ರೂಟ್ಸ್ನ ಹಾಗೆ ಕುಟ್ಟಿ ಹಾಕ್ಕೊಳ್ತಿದ್ದೀನಿ. ನಿಮ್ಗೆ ಇನ್ನೂ ರುಚಿ ಬೇಕಂದರೆ ತುಪ್ಪದಲ್ಲಿ ಫ್ರೈ ಮಾಡಿ ಕೂಡ ಹಾಕ್ಕೊಳ್ಬಹುದು. ಇಲ್ಲಿ ತುಪ್ಪ ಕೂಡ ಉಪಯೋಗಿಸ್ತೀನಿ. ಡ್ರೈ ಫ್ರೂಟ್ಸ್ನ ಹಾಗೆ ಹಾಕ್ಕೊಂಡಿದ್ದೀನಿ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಇದನ್ನು ಒಂದು ಐದು ನಿಮಿಷ, ಐದರಿಂದ ಒಂದು ಏಳು ನಿಮಿಷದಷ್ಟು ಕುದಿಸ್ಕೊಳ್ಳಿ. ತೆಂಗಿನಕಾಯಿ ಎಲ್ಲ ರುಬ್ಬಿರ್ತೀವಲ್ಲ, ಆನಂತರ ಮೇಲಿಂದ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಿದ್ದೀನಿ.
ನಿಜವಾಗ್ಲೂ ಆಗಲೇ ಹಾಗೆ ಗ್ಲಾಸ್ಗೆ ಹಾಕ್ಕೊಂಡು ಕುಡಿಯೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಹಲಸಿನಕಾಯಿ ಬೀಜದ್ದು ವಡೆ ಮತ್ತು ಹಲಸಿನಕಾಯಿ ಬೀಜದ್ದು ಪಾಯಸ ಎರಡು ಒಂದೇ ಸಲ ಬೇಯಿಸಿ ಮಾಡಿರೋಂಥದ್ದು. ನಿಮಗೇನು ಪಾಯಸಕ್ಕೆ ಪಾಯಸ ಇಷ್ಟ ಆದರೆ ಪಾಯಸನೇ ಮಾಡ್ಕೊಳ್ಳಿ, ಅಥವಾ ಹಲಸಿನ ಬೀಜ ಜಾಸ್ತಿ ಇದೆ ಅಂದರೆ ವಡೆ ಕೂಡ ಮಾಡ್ಕೊಳ್ಳಿ. ಪಾಯಸ ರೆಡಿಯಾಗಿದೆ. ಅದಕ್ಕೆ ಈ ರೀತಿ ವಡೆನ ನಾವು ವಡೆ ಪಾಯಸ ತಿನ್ನೋದಾದರೆ ಈ ರೀತಿ ಪಾಯಸದ ಜೊತೆ ವಡೆನ ಮಿಕ್ಸ್ ಮಾಡಿಕೊಂಡು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತೀವಿ. ವಡೆ ಖಾರವಾಗಿ ಪಾಯಸ ಸಿಹಿಯಾಗಿ ಎರಡು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಪಾಯಸ ಮಾಡ್ಕೊಳ್ಬಹುದು ಅಂತ, ರುಚಿಯಾಗಿರುತ್ತೆ. ಒಂದು ಐದು ಬೀಜ ಇದ್ದರೂ ಕೂಡ ಹಲಸಿನ ಬೀಜ ಮಾಡ್ಕೊಳ್ಬಹುದು. ನೀವು ಯಾವಾಗ ಹಲಸಿನ ತೊಳೆ ತಂದು ಬೀಜ ಸಿಕ್ಕಿದ್ರೆ ಖಂಡಿತವಾಗ್ಲೂ ಇದು ಮಾಡ್ಕೊಂಡು ಟೇಸ್ಟ್ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Okay, bye, thank you.